Newyear ಸೆಲೆಬ್ರೇಷನ್ಗೆ ದಿನಗಣನೆ ಆರಂಭವಾಗಿದೆ. ಆದರೆ Newyear ಸೆಲೆಬ್ರೇಷನ್ನ ಮೊದಲೇ Mangaluru ಇನಲ್ಲಿ ಈ Newyear ಪಾರ್ಟಿಗಳಿಗೆ ವಿರೋಧಗಳು ವ್ಯಕ್ತವಾಗಿದೆ. ಪ್ರಮುಖವಾಗಿ Mangaluru ನಗರದಲ್ಲಿ ಇವತ್ತು Newyear ಪಾರ್ಟಿಯನ್ನು, ಅಂದರೆ Newyear ಪಾ ನ್ಯೂ ಇಯರ್ಗಿಂತ ಮೊದಲೇ ಒಂದು ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಆ ಒಂದು ಈ ಈ ಪಾರ್ಟಿಗೆ ಅಂತಾರಾಷ್ಟ್ರೀಯ ಡಿ ಜೆ ಪ್ಲೇಯರನ್ನು ಕೂಡ ಕರೆಸ್ಕೊಳ್ಳಲಾಗಿದೆ. ಆದರೆ ಈ ರೀತಿ ಅಂತಾರಾಷ್ಟ್ರೀಯ ಡಿ ಜೆ ಪ್ಲೇಯರ್ ಎಂದರೆ ಆತ Hindu ದೇವರಿಗೆ ಅವಮಾನ ಮಾಡಿದ್ದಾರೆ ಮತ್ತು ಅವಮಾನ ಆಗುವ ರೀತಿಯಂಥ ಹಾಡುಗಳನ್ನು ಈ ಹಿಂದೆ ಹಾಡಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡಬಾರ್ದು ಅಂತೇಳಿ ಹಿಂದೂ ಪರ ಸಂಘಟನೆಗಳು ಒತ್ತಾಯಿಸಿದೆ. ಇದರ ಜೊತೆಗೆ ಡ್ರಗ್ಸ್ ಪಾರ್ಟಿಗಳು ಕೂಡ ಈ ರೀತಿಯಾದಂಥ ಕಾರ್ಯಕ್ರಮಗಳು ಆಗುತ್ತೆ ಎನ್ನುವಂಥ ಆರೋಪವನ್ನು Hindu ಸಂಘಟನೆಗಳು ಮಾಡಿದೆ. ನಾನೀಗ ಆ ಪಾರ್ಟಿ ನಡೆಯುವಂಥ ಸ್ಥಳದಲ್ಲೇ ಇದ್ದೇನೆ. ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಇದು Mangaluru ನಗರದ ಬೋಳಾರದಲ್ಲಿರ್ತಕ್ಕಂಥ ಸಿಟಿ Beach ಎನ್ನುವಂಥ ಒಂದು, ಅಂದರೆ ನದಿಯ ಪಕ್ಕದಲ್ಲೇ, Beach ಮತ್ತು ನದಿಯ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶ. ಇಲ್ಲಿ ಇವತ್ತು ಆ ಒಂದು Newyear Party, ಅಂದರೆ ನ್ಯೂ ಇಯರ್ಗಿಂತ ಮೊದಲೇ ಒಂದು ಅಡ್ವಾನ್ಸ್ ಆಗಿ ಇಲ್ಲಿ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಆ ಪಾರ್ಟಿಗೆ ಇಂತ ಇಂಟರ್ನ್ಯಾಷನಲ್ ಡಿ ಜೆ ಪ್ಲೇಯರ್ ಆಗಿರ್ತಕ್ಕಂಥ Sajamnka ಅವರನ್ನು ಕೂಡ ಕರೆಸ್ಕೊಳ್ಳಲಾಗಿತ್ತು. ಅಂದರೆ ಅವರು ಅಂದರೆ ಸಾಕಷ್ಟು ಫೇಮಸ್ ಆಗಿರುವಂಥ ಒಂದು ಡಿ ಜೆ ಪ್ಲೇಯರ್. ಈ ಆದರೆ ಈ ಕಾರ್ಯಕ್ರಮಕ್ಕೆ ವಿ ಎಚ್ ಪಿ ಮತ್ತು ಬಜರಂಗದಳ ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಇದಕ್ಕೆ ಪ್ರಮುಖವಾಗಿ ಕಾರಣ ಈ Sajamnka ಈ ಹಿಂದೆ ಡಿ ಜೆ ಈವೆಂಟ್ಗಳಲ್ಲಿ Hindu ದೇವರ ಹಾಡುಗಳೆಂದೇ ಅದನ್ನು ಡಿ ಜೆ ರೂಪದಲ್ಲಿ ಅಸಭ್ಯ ರೀತಿಯಲ್ಲಿ ಆ ಒಂದು ಹಾಡುವ ಮೂಲಕ Hindu ದೇವರಿಗೆ ಅಪಮಾನ ಮಾಡಿದ್ದಾರೆ. ಹೀಗಾಗಿ ಅವರನ್ನು ಈ ಭಾಗಕ್ಕೆ Mangaluru ಇಗೆ ಕರೆಸ್ಕೊಂಡಿರುವಂಥ ಸರಿಯಲ್ಲ ಎನ್ನುವಂಥ ಆರೋಪವನ್ನು ಹಿಂದೂಪರ ಸಂಘಟನೆಗಳನ್ನು ವಿ ಎಚ್ ಪಿ ಮತ್ತು ಬಜರಂಗದಳ ಮಾಡಿರುವಂಥದ್ದು. ಹೀಗಾಗಿ ಈ ಇವತ್ತು ಏನು ಕಾರ್ಯಕ್ರಮ ನಡೆಯುತ್ತೆ, ಈ ಕಾರ್ಯಕ್ರಮಕ್ಕೆ ಅವಕಾಶ ನೀಡಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಪೋಸ್ಟರನ್ನು ಕೂಡ ಈಗಾಗಲೇ ವೈರಲ್ ಮಾಡಿರುವಂಥ ಮತ್ತು ಪೊಲೀಸ್ ಅಧಿಕಾರಿಗಳು ಕೂಡ ಅವರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಈ ರೀತಿಯ ಪಾರ್ಟಿಗಳಲ್ಲಿ ಡ್ರಗ್ಸ್ ರೀತಿಯಂಥ ಚಟುವಟಿಕೆಗಳು ಕೂಡ ಆಗುತ್ತೆ ಎನ್ನುವಂಥ ಆರೋಪ ಅವರದ್ದು. ಆದರೆ ಇಲ್ಲಿ ಕಾರ್ಯಕ್ರಮ ಆಯೋಜಕರು ಹೇಳುವಂಥದ್ದು ಇಲ್ಲಿ ಅನಾಗ ಅಂದರೆ ಅನೈತಿಕವಾಗಿ ಯಾವುದೇ ರೀತಿಯಾದ ಚಟುವಟಿಕೆ ಆಗೋದಿಲ್ಲ, ಡ್ರಗ್ಸ್ ಪಾರ್ಟಿಗಳು ಕೂಡ ನಡೆಯೋದಿಲ್ಲ. ಅಂದರೆ ಈಗಾಗಲೇ Mangaluru ಇನಲ್ಲಿ ಇಲ್ಲಿನ ಮೂಲ ನಿವಾಸಿಗಳು ಬೇರೆ ಬೇರೆ ದೇಶದಿಂದ ಕ್ರಿಸ್ಮಸ್ ನ್ಯೂ ಇಯರ್ಗೆ ಅಂತೇಳಿ ಬಂದಿರ್ತಾರೆ. ಅವರಿಗೊಂದು ಫ್ಯಾಮಿಲಿ ರೀತಿಯಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಸಿಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ನಾವು ಈ ರೀತಿಯಾದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಇದರ ಜೊತೆಗೆ Sajamnka ಅವರಿಗೆ ನಾವು ಮೊದಲೇ ಹೇಳಿದ್ದೇವೆ, ಯಾವುದೇ ರೀತಿಯಂಥ ದೇವರ ಹಾಡುಗಳನ್ನು ಡಿ ಜೆ ರೂಪದಲ್ಲಿ ಹಾಡುವಂಥದ್ದು ಈ ರೀತಿಯೆಲ್ಲ ಮಾಡಬಾರ್ದು ಎನ್ನುವಂಥ ನಿಟ್ಟಿನಲ್ಲಿ ಅದನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದೇವೆ. ಹೀಗಾಗಿ ಯಾವುದೇ ಯಾರಿಗೂ ಕೂಡ ಹರ್ಟ್ ಆಗದ ರೀತಿ ಮತ್ತು ಯಾರಿಗೂ ಕೂಡ ತೊಂದರೆ ಆಗದ ರೀತಿ ಮತ್ತು ಇಲ್ಲಿ ಯಾವುದೇ ರೀತಿಯಾದ ಅನೈತಿಕ ಚಟುವಟಿಕೆಗಳು ಆಗದ ರೀತಿ ಕ್ರಮ ವಹಿಸ್ತೇವೆ ಎನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಂತಿಮ ಹಂತದ ಸಿದ್ಧತೆಗಳು ಕೂಡ ನಡೀತಾ ಇದೆ. ಸ್ಟೇಜ್ ಹಾಕುವಂಥದ್ದು ಇರ್ಬೋದು, ಲೈಟಿಂಗ್ಸ್ ಇರ್ಬೋದು, ಸೌಂಡ್ ಸಿಸ್ಟಮ್ ಇರ್ಬೋದು, ಎಲ್ಲ ರೀತಿಯಾದಂಥ ತಯಾರಿಯನ್ನು ಕೂಡ ನಡೆಸಲಾಗ್ತದೆ. ಆದರೆ ವಿ ಎಚ್ ಪಿ ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಮನವಿಯನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ಅನುಮತಿ ನೀಡಬಾರ್ದು ಅಂತ ಹೇಳಿ. ಇದರ ಜೊತೆಗೆ ಇವತ್ತು ಸಂಜೆ ಆರು ಗಂಟೆಗೆ ಈ ಪಾರ್ಟಿ ನಡೆಯುವಂಥ ಈ ಬೋಳಾರ್ ಪ್ರದೇಶದಲ್ಲಿ ನಾವು ಪ್ರತಿಭಟನೆಯನ್ನು ಕೂಡ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಪೊಲೀಸ್ ಇಲಾಖೆಯಿಂದ ಅನುಮತಿಯನ್ನು ನೀಡಲಾಗಿದೆ ಕಾರ್ಯಕ್ರಮಕ್ಕೆ. ಆದರೆ ಇದಕ್ಕೆ ಒಂದು ಕಡೆಯಿಂದ ಹಿಂದೂಪರ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸಿದೆ. ಆದರೆ ಕಾರ್ಯಕ್ರಮ ಆಯೋಜಕರು ಈ ರೀ Hindu ಸಂಘಟನೆಗಳು ಆರೋಪ ಮಾಡುವಂಥ ಏನು ಆರೋಪಗಳೇನಿದೆ ಅದೆಲ್ಲವೂ ಕೂಡ ಇಲ್ಲಿ ನಿರಾಧಾರ, ಇಲ್ಲಿ ಆ ರೀತಿಯಾದಂಥ ಯಾವುದೇ ರೀತಿಯಾದಂಥ ಚಟುವಟಿಕೆಗಳು ನಡೆಯುವುದಿಲ್ಲ ಅಂತಲೇ ಹೇಳಿದ್ದಾರೆ. ಒಟ್ಟಿನಲ್ಲಿ ಇವತ್ತು ಸಂಜೆ ನಡೆಯುವಂಥ ಕಾರ್ಯಕ್ರಮ ಏನಾಗುತ್ತೆ ಮತ್ತು ಯಾವ ತೀರ್ವನ್ನು ಪಡ್ಕೊಳ್ಳುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, T V nine, Mangaluru.